ಎಲ್ಲರಿಗೂ ನಿಮ್ಮ DK Study Groupಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ತೆಗೆದುಕೊಂಡು ಸಹಿತ ಅಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳ ಕೇಳುವ ಒಂದು ವಿಷಯಗಳಲ್ಲಿ ಸಂವಿಧಾನ ಕೂಡ ಒಂದಂತ ಹೇಳ್ತೀವಿ. ಹಾಗಾದ್ರೆ ಸಂವಿಧಾನದಲ್ಲಿ ಅತಿ ಹೆಚ್ಚು ಯಾವ ಒಂದು ಟಾಪಿಕ್ ಮೇಲೆ, ಯಾವ ಒಂದು ಪಾಠದ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ನೋಡೋದಾದರೆ ಅದು ಮೂಲಭೂತ ಹಕ್ಕುಗಳ ಬಗ್ಗೆ, ಏನು ಫಂಡಮೆಂಟಲ್ ರೈಟ್ಸ್ ಅಂತ ಕರಿತೀವಲ್ಲ, ಈ ಒಂದು ಚಾಪ್ಟರ್ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಮೂಲಭೂತ ಹಕ್ಕುಗಳ ಮೇಲೆ ವಿವಿಧ ಎಕ್ಸಾಮ್ಗಳಲ್ಲಿ ಕೇಳಿದಂಥ ಪ್ರಮುಖ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಯಾಕಂದರೆ ಮುಂಬರುವ ಎಕ್ಸಾಮ್ಗಳಲ್ಲೂ ಕೂಡ ಈ ಪ್ರಶ್ನೆಗಳು ಕೇಳುವ ಸಾಧ್ಯತೆ ಇದೆ. ಇನ್ನೂ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನಾವು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತದೆ. ಹಾಗಾದ್ರೆ ಮೊದಲನೇ ಪ್ರಶ್ನೆ ನೋಡೋದಾದ್ರೆ, ಮೂಲಭೂತ ಹಕ್ಕುಗಳನ್ನು ತಾತ್ಕಾಲಿಕವಾಗಿ ರದ್ದು ಮಾಡುವ ಅಧಿಕಾರ ಯಾರಿಗೆ ಇದೆ? ಮೂಲಭೂತ ಹಕ್ಕುಗಳನ್ನು ತಾತ್ಕಾಲಿಕವಾಗಿ ರದ್ದು ಮಾಡುವ ಅಧಿಕಾರ ಯಾರಿಗೆ ಇದೆ? Option A Supreme Court, option B ಪ್ರಧಾನಮಂತ್ರಿ, ಆಪ್ಷನ್ ಸಿ ರಾಷ್ಟ್ರಪತಿ, ಆಪ್ಷನ್ ಡಿ ಯಾರಿಗೂ ಇಲ್ಲ. ಸ್ನೇಹಿತರೆ, ಮೂಲಭೂತ ಹಕ್ಕುಗಳನ್ನು ಅದು ಟೆಂಪರವರಿ, ಪರ್ಮನೆಂಟಾಗಿ ರದ್ದು ಮಾಡುವ ಪವರ್ ಯಾರಿಗಿಲ್ಲ, ಬಟ್ ಟೆಂಪರವರಿ ರದ್ದು ಮಾಡುವ ಪವರ ಯಾರಿಗೆ ಇದೆ ಅಂತೇಳಿ ಇದು ಪ್ರಶ್ನೆ. ಹಾಗಾದ್ರೆ ಕೊಟ್ಟಿರುವಂಥ ನಾಲ್ಕು ಆಪ್ಷನ್ ನೋಡಿದ್ರೆ ಸರಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಇದೆಯಲ್ಲ, ರಾಷ್ಟ್ರಪತಿಯವರ ಕೈಯಲ್ಲಿದೆ. ಅದು ಕೂಡ ಯಾವಾಗಂದ್ರೆ ಸ್ನೇಹಿತರೆ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಮಾತ್ರ. ಏನಾದರೂ ದೇಶದಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ 352ನೇ ವಿಧಿ ಪ್ರಕಾರ ರಾಷ್ಟ್ರ ತುರ್ತು ಪರಿಸ್ಥಿತಿ ಘೋಷಣೆ ಆದಾಗ ಮಾತ್ರ, ಅದರಲ್ಲಿಯೂ 20 ಮತ್ತು 21ನ್ನು ಹೊರತುಪಡಿಸಿ ಉಳಿದೆಲ್ಲ ಮೂಲಭೂತ ಹಕ್ಕುಗಳನ್ನು ತಾತ್ಕಾಲಿಕವಾಗಿ ಏನು ಮಾಡ್ಬೋದು, ನಮ್ಮ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಮುಗಿಯುವವರೆಗೆ ಕೂಡ ಅದನ್ನು ರದ್ದು ಮಾಡುವ ಅಧಿಕಾರ ನಮ್ಮ ಸಂವಿಧಾನ ಯಾರಿಗೆ ಕೊಟ್ಟಿದೆ ಅಂದ್ರೆ ರಾಷ್ಟ್ರಪತಿಯವರ ಕೈಯಲ್ಲಿ ಹೇಳ್ತೇವೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಮೂಲಭೂತ ಹಕ್ಕುಗಳನ್ನು ಕೆಳಗಿನ ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಮೂಲಭೂತ ಹಕ್ಕುಗಳನ್ನು ಕೆಳಗಿನ ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? Option A Russia, option B America, option C Britain, option D Canada. ಸ್ನೇಹಿತರೆ, ಫಂಡಮೆಂಟಲ್ ರೈಟ್ಸ್ ನಮ್ಮ ಸಂವಿಧಾನ ರಚನಾಕಾರರು ಯಾವ ದೇಶದ ಒಂದು ಎರವಲು ಅಲ್ಲಿದು ನೋಡಿ ನಾವು ರಚನೆ ಮಾಡ್ಯವಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಇದೆಲ್ಲ, ಅಮೇರಿಕಾ ದೇಶದಿಂದ, ಯುನೈಟೆಡ್ ಸ್ಟೇಟ್ ಆಫ್ ಅಮೇರಿಕಾ ಅಂತ ಏನು ಕರಿತೀವಲ್ಲ ಸ್ನೇಹಿತರೆ, ಅಲ್ಲಿ ದೇಶದಿಂದ ನಾವು ಮೂಲಭೂತ ಹಕ್ಕುಗಳನ್ನು ಅವ್ರದಿಂದ ನಾವು ಎರವಲಾಗಿ ಪಡೆದಿದ್ದೇವೆ. ಅದೇ ರೀತಿ ಮೂಲಭೂತ ಕರ್ತವ್ಯಗಳಂದ್ರೆ ಅದು ರಷ್ಯಾ ಸಂವಿಧಾನದಿಂದ, ಕರ್ತವ್ಯಗಳು ರಷ್ಯಾದಿಂದ, ಹಕ್ಕುಗಳು ಅಮೇರಿಕಾ ಸಂವಿಧಾನದಿಂದ ಎರವಲಾಗಿ ಪಡೆದಿದ್ದೇವೆ.
ನೆಕ್ಸ್ಟ್ ಪ್ರಶ್ನೆ, ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು ಈ ಕೆಳಗಿನ ಯಾವ ವಿಧಿ ಅಡಿಯಲ್ಲಿ ನೀಡಲಾಗಿದೆ? ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು ಈ ಕೆಳಗಿನ ಯಾವ ವಿಧಿ ಅಡಿಯಲ್ಲಿ ನೀಡಲಾಗಿದೆ? ಆಪ್ಷನ್ ಎ ವಿಧಿ 14, ಆಪ್ಷನ್ ಬಿ ವಿಧಿ 25, ಆಪ್ಷನ್ ಸಿ ವಿಧಿ 30, ಆಪ್ಷನ್ ಡಿ ವಿಧಿ 32. ಸ್ನೇಹಿತರೆ, ಸಂವಿಧಾನಾತ್ಮಕ ಪರಿಹಾರ ಮಾಡುವಂಥ ಹಕ್ಕು ಯಾವುದಪ್ಪ ಇದರಲ್ಲಿ ಕೊಟ್ಟಿರುವಂಥ ಆಪ್ಷನ್ ಸರಿ ಉತ್ತರ ಆಪ್ಷನ್ ಡಿ ಇದೆಯಲ್ಲ, ವಿಧಿ 32ರ ಅಡಿಯಲ್ಲಿ ನಮಗೆ ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕನ್ನು ನೀಡಲಾಗಿದೆ. ಮೂಲಭೂತ ಹಕ್ಕುಗಳು ಏನಾದರೂ ಉಲ್ಲಂಘನೆ ಆದರೆ ಈ 32ನೇ ವಿಧಿಯಡಿಯಲ್ಲಿ ನಾವು ಮರಳಿ ಪಡೆಯಬಹುದಾಗಿದೆ. ನೆಕ್ಸ್ಟ್ ಕ್ವಶನ್, ಅಸ್ಪೃಶ್ಯತೆ ಆಚರಣೆ ನಿಷೇಧ ಕುರಿತು ತಿಳಿಸುವ ವಿಧಿ ಯಾವುದು? ಅಸ್ಪೃಶ್ಯತೆ ಆಚರಣೆ ನಿಷೇಧ ಕುರಿತು ತಿಳಿಸುವ ವಿಧಿ ಯಾವುದು? ಆಪ್ಷನ್ ಎ ವಿಧಿ 14, ಆಪ್ಷನ್ ಬಿ ವಿಧಿ 15, ಆಪ್ಷನ್ ಸಿ ವಿಧಿ 16, ಆಪ್ಷನ್ ಡಿ ವಿಧಿ 17. ಸ್ನೇಹಿತರೆ, ಕೊಟ್ಟಿರುವ ನಾಲ್ಕು ಆಪ್ಷನ್ ಕೂಡ ಸಮಾನತೆ ಹಕ್ಕುಗಳನ್ನು ಪ್ರತಿನಿಧಿಸ್ತವೆ. ಹಾಗಾದ್ರೆ ಇದರಲ್ಲಿ ಯಾವುದು ಅಸ್ಪೃಶ್ಯತೆ ಆಚರಣೆ ಅಂದರೆ ಜಾತಿ ಪದ್ಧತಿ ಬಗ್ಗೆ, ಸಾರ್ವಜನಿಕ ಸ್ಥಳಗಳಲ್ಲಿ ಅವರಿಗೆ ಪ್ರವೇಶ ನೀಡುವುದನ್ನು ನಿರಾಕರಣೆ ಮಾಡುವುದು, ಜಾತಿ ಬಗ್ಗೆ ನಿಂದನೆ ಮಾಡೋದು, ಈ ರೀತಿ ಒಂದು ಆಚರಣೆ ನಿಷೇಧ ಅಂತ ಹೇಳ್ತದೆ ನಮ್ಮ ಸಂವಿಧಾನ. ಅದು ಕೂಡ ಮೂಲಭೂತ ಹಕ್ಕಿನಲ್ಲಿದೆ. ಎಷ್ಟನೇ ವಿಧಿಯಪ್ಪ ಅಂದ್ರೆ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆದ ಕ್ವಶನ್ ಸ್ನೇಹಿತರೆ, ನೆನಪಿಡಿ, ವಿಧಿ 17 ಇದೆಯಲ್ಲ, ಆರ್ಟಿಕಲ್ 17 ಹೇಳ್ತದ ಅಸ್ಪೃಶ್ಯತೆ ಆಚರಣೆ ನಿಷೇಧ ಕುರಿತು. ಮುಂದಿನ ಪ್ರಶ್ನೆ, 32ನೇ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಕರೆದವರು ಯಾರು? 32ನೇ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಕರೆದವರು ಯಾರು? Option A doctor Babu Rajendra Prasad, option B Jawaharlal Nehru, option C doctor B R Ambedkar, option D B N Rao. ಸ್ನೇಹಿತರೆ, ಈಗಾಗಲೇ ನಿಮ್ಮ 32ನೇ ವಿಧಿ ಅಂತ ಏನಂತ ಕರೀತಾರಪ್ಪ ಅಂದ್ರೆ ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು. ಹಾಗಾದ್ರೆ ಎಲ್ಲ ವಿಧಿಗಳಲ್ಲಿ ಇದು ಸಂವಿಧಾನದ ಆತ್ಮ ಅಂತ ಹೇಳ್ತಾರೆ, ಹೃದಯ ಅಂತ ಕರೀತಾರೆ. ಯಾರಪ್ಪ ಆ ವ್ಯಕ್ತಿ ಅಂದ್ರೆ ನಮ್ಮ ಸಂವಿಧಾನ ಶಿಲ್ಪಿ ಇದಾರಲ್ಲ, option C doctor B R Ambedkar ಅವರು ಹೇಳ್ತಾರೆ 32ನೇ ವಿಧಿಯನ್ನು ಸಂವಿಧಾನಾತ್ಮಕ ಆತ್ಮ ಮತ್ತು ಹೃದಯ ಅಂತೇಳಿ ಕರೆದಿದ್ದಾರೆ. ಮುಂದಿನ ಪ್ರಶ್ನೆ, 14ನೇ ವಿಧಿಯಿಂದ ಈ ಕೆಳಗಿನ ಯಾರಿಗೆ ವಿನಾಯಿತಿ ನೀಡಲಾಗಿದೆ? 14ನೇ ವಿಧಿಯಿಂದ ಈ ಕೆಳಗಿನ ಯಾರಿಗೆ ವಿನಾಯಿತಿ ನೀಡಲಾಗಿದೆ? ಆಪ್ಷನ್ ಎ ರಾಷ್ಟ್ರಪತಿ, ಆಪ್ಷನ್ ಬಿ ರಾಜ್ಯಪಾಲ, ಆಪ್ಷನ್ ಸಿ ಎ ಮತ್ತು ಬಿ ಇಬ್ಬರಿಗೂ, ಆಪ್ಷನ್ ಡಿ ಯಾರಿಗೂ ನೀಡಲಾಗಿಲ್ಲ. ಸ್ನೇಹಿತರೆ, 14ನೇ ವಿಧಿ ಏನು ಹೇಳ್ತದ ಮೊದಲು ನಾವು ಅದನ್ನು ತಿಳ್ಕೊಬೇಕು. 14ನೇ ವಿಧಿ ಹೇಳ್ತದ ಕಾನೂನಿನ ಮುಂದೆ ಸಮಾನತೆ, ಅಂದರೆ ಈ ದೇಶದ ಕಾನೂನಿನ ಮುಂದೆ ಯಾರೇ ಇದ್ದರೂ ಕೂಡ ಸಮಾನರು ಅಂತೇಳಿ 14ನೇ ವಿಧಿ ಹೇಳ್ತದೆ. ಆದರೂ ಕೂಡ ಕೆಲವೊಂದು ವ್ಯಕ್ತಿಗಳಿಗೆ ವಿನಾಯಿತಿ ಕೊಟ್ಟಿದೆ. ವಿಧಿ 361ನೇ ವಿಧಿ ಪ್ರಕಾರ ಇಬ್ಬ ವ್ಯಕ್ತಿಗಳಿಗೆ ವಿನಾಯಿತಿ ಕೊಟ್ಟಿದ್ದಾರೆ. ಅವ್ರು ಯಾರಪ್ಪ ನೋಡೋದಾದ್ರೆ ಅದು ನಮ್ಮ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಯವರಿಗೆ, ಆಮೇಲೆ ರಾಜ್ಯದ ಪ್ರಥಮ ಪ್ರಜೆ ಅಂತ ಯಾರಿಗೆ ಕರಿತೀವಿ ರಾಜ್ಯಪಾಲ ಅವರಿಗೆ. ಇವರಿಬ್ಬರಿಗೆ ಮಾತ್ರ ಅಧಿಕಾರದಲ್ಲಿದ್ದಾಗ ಇವರನ್ನು ಕ್ರಿಮಿನಲ್ ಕೇಸ್ನಲ್ಲಿ ಬಂಧನ ಮಾಡುವಂತಿಲ್ಲ. ಹೀಗಾಗಿ ಈ ಕಾನೂನಿನ ಮುಂದೆ ಸಮಾನತೆ ಅನ್ನೋದು ಇವರಿಬ್ಬರಿಗೆ ವಿನಾಯಿತಿಯಿಂದ ಹೊಂದಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ಪತ್ರಿಕಾ ಸ್ವಾತಂತ್ರ್ಯ ಈ ಕೆಳಗಿನ ಯಾವ ವಿಧಿ ಅಡಿಯಲ್ಲಿ ಬರುತ್ತದೆ? ಪತ್ರಿಕಾ ಸ್ವಾತಂತ್ರ್ಯ ಈ ಕೆಳಗಿನ ಯಾವ ವಿಧಿ ಅಡಿಯಲ್ಲಿ ಬರುತ್ತದೆ? ಆಪ್ಷನ್ ಎ ವಿಧಿ 14, ಆಪ್ಷನ್ ಬಿ ವಿಧಿ 18, ಆಪ್ಷನ್ ಸಿ ವಿಧಿ 19, ಆಪ್ಷನ್ ಡಿ ವಿಧಿ 32. ಸ್ನೇಹಿತರೆ, ಪತ್ರಿಕಾ ಸ್ವಾತಂತ್ರ್ಯ, ಮಾಧ್ಯಮ ಸ್ವಾತಂತ್ರ್ಯ ಅಂತ ಕರಿತೀವಿ. ಇದನ್ನು ನಾವು ಎಷ್ಟನೇ ವಿಧಿಯಲ್ಲಿ ಕೊಟ್ಟರೆ ನಮ್ಮ ಸಂವಿಧಾನ ನಿರ್ಮಾಣ ಮಾಡೋರಪ್ಪ ಅಂದ್ರೆ ಸರಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಇದೆಲ್ಲ 19ನೇ ವಿಧಿಯಡಿ. ಈ 19ನೇ ವಿಧಿಯಲ್ಲಿ ಒಟ್ಟು 6 ಸ್ವಾತಂತ್ರ್ಯಗಳನ್ನು ಕೊಟ್ಟರೆ ಅದರಲ್ಲಿ ಮೊದಲನೇದೇ 19A ಅಂತ ಕರಿತೀವಿ, ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಅದರಲ್ಲೇ ಬರುತ್ತದೆ ಇದು ಪತ್ರಿಕಾ ಸ್ವಾತಂತ್ರ್ಯ ಅಂತೇಳಿ. ಹೀಗಾಗಿ right answer is option C ಇದೆಲ್ಲ ವಿಧಿ 19. ಮುಂದಿನ ಪ್ರಶ್ನೆ, ಅಲ್ಪಸಂಖ್ಯಾತರು ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸುವುದು ಮತ್ತು ನಿರ್ವಹಿಸಲು ಯಾವ ವಿಧಿಯಡಿ ಅವಕಾಶ ಮಾಡಿಕೊಡಲಾಗಿದೆ? ಅಲ್ಪಸಂಖ್ಯಾತರು ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸುವುದು ಮತ್ತು ನಿರ್ವಹಿಸಲು ಯಾವ ವಿಧಿಯಡಿ ಅವಕಾಶ ಮಾಡಿಕೊಡಲಾಗಿದೆ? ಆಪ್ಷನ್ ಎ ವಿಧಿ 28, ಆಪ್ಷನ್ ಬಿ ವಿಧಿ 29, ಆಪ್ಷನ್ ಸಿ ವಿಧಿ 30, ಆಪ್ಷನ್ ಡಿ ವಿಧಿ 32. ಸ್ನೇಹಿತರೆ, ಅಲ್ಪಸಂಖ್ಯಾತರಿಗೂ ಕೂಡ ಅವರಿಗೂ ಕೂಡ ಒಂದು ಎರಡು ಹಕ್ಕುಗಳನ್ನು ಕೊಡಲಾಗಿದೆ ಮೂಲಭೂತ ಹಕ್ಕುಗಳಲ್ಲಿ. ಬಟ್ ಅವರು ಶೈಕ್ಷಣಿಕ ಸಂಸ್ಥೆ ಅಂದರೆ ಅವರು ಶಾಲಾ ಕಾಲೇಜುಗಳನ್ನು ಸ್ಥಾಪಿಸಿ ಅದರ ಆಡಳಿತವನ್ನು ನಡೆಸಿಕೊಂಡು ಹೋಗಲು ಕೂಡ ಅವರಿಗೆ ಒಂದು ಅವಕಾಶ ಮಾಡಿಕೊಟ್ಟರೆ. ಎಷ್ಟನೇ ವಿಧಿ ಅಂತೇಳಿ ಪ್ರಶ್ನೆ ಇರೋದು ಆಪ್ಷನ್ ಸಿ ಇದೆಯಲ್ಲ ವಿಧಿ 30. ವಿಧಿ 29 ಕೂಡ ಅವರಿಗೆ ಸಂಬಂಧಿಸಿದೆ, ಬಟ್ ಶಾಲೆಗಳನ್ನು ಸ್ಥಾಪಿಸಲಿಕ್ಕೆ ವಿಧಿ 30. ಸಂವಿಧಾನದ ಎಷ್ಟನೇ ಭಾಗವನ್ನು ಮ್ಯಾಗ್ನಾ ಕಾರ್ಟ ಎಂದು ಕರೆಯುತ್ತಾರೆ? ಸಂವಿಧಾನದ ಎಷ್ಟನೇ ಭಾಗವನ್ನು ಮ್ಯಾಗ್ನಾ ಕಾರ್ಟ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಭಾಗ 3, ಆಪ್ಷನ್ ಬಿ ಭಾಗ 5, ಆಪ್ಷನ್ ಸಿ ಭಾಗ 20, ಆಪ್ಷನ್ ಡಿ ಭಾಗ 25. ಸ್ನೇಹಿತರೆ, ಮ್ಯಾಗ್ನಾ ಕಾರ್ಟ ನಮ್ಮ ಸಂವಿಧಾನದಲ್ಲಿ ಪ್ರಸ್ತುತ ಟೋಟಲ್ 25 ಭಾಗಗಳಿವೆ. ಬಟ್ ಒಂದು ಭಾಗವನ್ನು ಮಾತ್ರ ಮ್ಯಾಗ್ನಾ ಕಾರ್ಟ ಅಂತ ಕರೀತಾರೆ. ಇದಕ್ಕೆ ಸರಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಇದೆಯಲ್ಲ, ಭಾಗ 3. ಏನು ಮೂಲಭೂತ ಹಕ್ಕುಗಳನ್ನು ಕೊಟ್ಟಾರಲ್ಲ, ಈ ಭಾಗವನ್ನು ನಾವು ಸಂವಿಧಾನದ ಮ್ಯಾಗ್ನಾ ಕಾರ್ಟ ಎಂದೇ ಕರಿತೀವಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ವಿಧಿಗಳ ಅಡಿಯಲ್ಲಿ ಮೂಲಭೂತ ಹಕ್ಕುಗಳನ್ನು ನೋಡಬಹುದಾಗಿದೆ? ಈ ಕೆಳಗಿನ ಯಾವ ವಿಧಿಗಳ ಅಡಿಯಲ್ಲಿ ಮೂಲಭೂತ ಹಕ್ಕುಗಳನ್ನು ನೋಡಬಹುದಾಗಿದೆ? ಆಪ್ಷನ್ ಎ ವಿಧಿ 1ರಿಂದ 4, ಆಪ್ಷನ್ ಬಿ ವಿಧಿ 5ರಿಂದ 11, ಆಪ್ಷನ್ ಸಿ ವಿಧಿ 12ರಿಂದ 35, ಆಪ್ಷನ್ ಡಿ ವಿಧಿ 36ರಿಂದ 51. ಸ್ನೇಹಿತರೆ, ಈಗಾಗಲೇ ಭಾಗ 3 ಮೂಲಭೂತ ಹಕ್ಕುಗಳ ತಿಳಿದೀವಿ. ಹಾಗಾದರೆ ವಿಧಿ ಎಲ್ಲಿಂದ ಎಲ್ಲಿ ತನಕ ಇದ್ರ ಬಗ್ಗೆ ಮಾಹಿತಿ ಒಳಗೊಂಡಿದೆ, ಇದು ಕೂಡ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಇದೆಯಲ್ಲ, ವಿಧಿ 12ರಿಂದ ಪ್ರಾರಂಭವಾಗಿ ವಿಧಿ 35ರವರೆಗೆ ಇಡೀ ಒಂದು ಮೂಲಭೂತ ಹಕ್ಕುಗಳ ಸಂಪೂರ್ಣ ಮಾಹಿತಿಯನ್ನು ನಾವು ಇಷ್ಟು ವಿಧಿಗಳಲ್ಲಿ ನೋಡಬಹುದಾಗಿದೆ. ಮುಂದಿನ ಪ್ರಶ್ನೆ, ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಆಸ್ತಿ ಹಕ್ಕನ್ನು ತೆಗೆದುಹಾಕಿದ ತಿದ್ದುಪಡಿ. ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಆಸ್ತಿ ಹಕ್ಕನ್ನು ತೆಗೆದುಹಾಕಿದ ತಿದ್ದುಪಡಿ. ಆಪ್ಷನ್ ಎ 24ನೇ ತಿದ್ದುಪಡಿ, ಆಪ್ಷನ್ ಬಿ 42ನೇ ತಿದ್ದುಪಡಿ, ಆಪ್ಷನ್ ಸಿ 44ನೇ ತಿದ್ದುಪಡಿ, ಆಪ್ಷನ್ ಡಿ 52ನೇ ತಿದ್ದುಪಡಿ. ಸ್ನೇಹಿತರೆ, ಮೂಲಭೂತ ಹಕ್ಕುಗಳನ್ನು ಮೊದಲು ಆಸ್ತಿ ಹಕ್ಕನ್ನು ತೆಗೆದುಹಾಕ್ತಾರೆ 1978ರಲ್ಲಿ. ಯಾವ ವರ್ಷ? 1978ರಲ್ಲಿ. ಹಾಗಾದ್ರೆ ಸಂವಿಧಾನದ ಎಷ್ಟನೇ ತಿದ್ದುಪಡಿ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿ ಉತ್ತರ ಬಂದ್ಬಿಟ್ಟು 44ನೇ ತಿದ್ದುಪಡಿ. ಆಪ್ಷನ್ ಸಿ ಇದೆಯಲ್ಲ, 44ನೇ ತಿದ್ದುಪಡಿ ಮೂಲಕ 1978ರಲ್ಲಿ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುದಿಂದ ತೆಗೆದು ಪ್ರೆಸೆಂಟ್ ಎಲ್ಲಪ್ಪ ಅಂದ್ರೆ 300A ಅಡಿಯಲ್ಲಿ, 300A ಅಡಿಯಲ್ಲಿ ಒಂದು ಸಾಮಾನ್ಯ ಹಕ್ಕು ಅಂತೇಳಿ ಇದನ್ನು ಇಡಲಾಗಿದೆ. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದಲ್ಲಿ ಪ್ರಸ್ತುತ ಮೂಲಭೂತ ಹಕ್ಕುಗಳ ಸಂಖ್ಯೆ ಎಷ್ಟು? ಭಾರತ ಸಂವಿಧಾನದಲ್ಲಿ ಪ್ರಸ್ತುತ ಮೂಲಭೂತ ಹಕ್ಕುಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ 5, ಬಿ 6, ಆಪ್ಷನ್ ಸಿ 8, option D 7 ಅಂತ ಹೇಳ್ತೇವೆ. ಸ್ನೇಹಿತರೆ, ಈಗಾಗಲೇ ಗೊತ್ತು ಆಸ್ತಿ ಹಕ್ಕನ್ನು ತೆಗೆದುಹಾಕೀವಿ. ಹಾಗಾದ್ರೆ ಅದೊಂದು ಓದ್ಬೇಕಾ, ಪ್ರೆಸೆಂಟ್ ಎಷ್ಟಿವೆ? ಹಾಗಾದರೆ ಪ್ರಸ್ತುತ ನಮ್ಮ ಮೂಲಭೂತ ಹಕ್ಕುಗಳು ಇರೋದು ಆಪ್ಷನ್ ಬಿ ಇದೆಲ್ಲ 6 ಮೂಲಭೂತ ಹಕ್ಕುಗಳನ್ನು ಒಳಗೊಂಡಿದೆ. ಹಾಗಾದ್ರೆ ಮೊದಲು ಆಸ್ತಿ ಹಕ್ಕಿತ್ತು, ಅವಾಗ ನಾವು 7 ಅಂತ ಹೇಳ್ತಿದ್ದೆವು. ಮೂಲ ಸಂವಿಧಾನವು ಎಷ್ಟು ಮೂಲಭೂತ ಹಕ್ಕುಗಳನ್ನು ಹೊಂದಿವೆ? 7ನ್ನು ಹೊಂದಿತ್ತು, ಒಂದನ್ನು ತೆಗೆದೆವು, ಅದು ಆಸ್ತಿ ಹಕ್ಕನ್ನು. ಹಾಗಾಗಿ ಪ್ರಸ್ತುತ ಉಳಿದುದು ಕೇವಲ 6.
ನೆಕ್ಸ್ಟ್ ಪ್ರಶ್ನೆ, ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ಯಾರನ್ನು ಕರೆಯುತ್ತಾರೆ? ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಎ ರಾಷ್ಟ್ರಪತಿ, option B Supreme Court, option C ಪ್ರಧಾನಮಂತ್ರಿ, ಆಪ್ಷನ್ ಡಿ ಅಟಾರ್ನಿ ಜನರಲ್. ಸ್ನೇಹಿತರೆ, ಯಾರಪ್ಪ ಈ ದೇಶದಲ್ಲಿ ಮೂಲಭೂತ ಹಕ್ಕುಗಳನ್ನು ರಕ್ಷಣೆ ಮಾಡ್ತಾ ಇದ್ದಾರೆ? ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದರೆ ಅವುಗಳನ್ನು ಮರಳಿ ಅನುಷ್ಠಾನ ಮಾಡುವ ಪವರ್ ಯಾರಿಗೆ ಇದೆ ಅಂತೇಳಿ ಈ ಒಂದು ಪ್ರಶ್ನೆ. ಇದಕ್ಕೆ ಸರಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಇದೆಲ್ಲ, ಸುಪ್ರೀಂ ಕೋರ್ಟ್. ಭಾರತದ ನ್ಯಾಯಾಂಗ ವ್ಯವಸ್ಥೆ ಅತ್ಯುನ್ನತ ನ್ಯಾಯಾಲಯ ಅಂತ ಕರಿತಾರೆ ಸುಪ್ರೀಂ ಕೋರ್ಟ. ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಅಂದರೆ 32ನೇ ವಿಧಿಯಡಿಯಲ್ಲಿ ರಿಟ್ಗಳನ್ನು ಹೊರಡಿಸುವ ಮೂಲಕ ಈ ಮೂಲಭೂತ ಹಕ್ಕುಗಳನ್ನು ಮರಳಿ ಅನುಷ್ಠಾನಗೊಳಿಸುತ್ತದೆ. ರಿಟ್ಗಳನ್ನು ಸಲ್ಲಿಸಲು ಈ ಕೆಳಗಿನ ಯಾವ ವಿಧಿಯಡಿ ಅವಕಾಶ ಮಾಡಿಕೊಡಲಾಗಿದೆ? ರಿಟ್ಗಳನ್ನು ಸಲ್ಲಿಸಲು ಈ ಕೆಳಗಿನ ಯಾವ ವಿಧಿಯಡಿ ಅವಕಾಶ ಮಾಡಿಕೊಡಲಾಗಿದೆ? ಆಪ್ಷನ್ ಎ 14, ಆಪ್ಷನ್ ಬಿ 25, option C 29, option D 32. ಯಾವ ವಿಧಿ ಅಂತ ಕೇಳ್ತೇವೆ ಸ್ನೇಹಿತರೆ? ರಿಟ್ಗಳನ್ನು ಸುಪ್ರೀಂ ಕೋರ್ಟ್ ರಿಟ್ಗಳನ್ನು ಯಾವಾಗ ಹೊರಡಿಸ್ತಪ್ಪ ಅಂದ್ರೆ ಮೂಲಭೂತ ಹಕ್ಕು ಉಲ್ಲಂಘನೆ ಆದಾಗ. ಹಾಗಾದ್ರೆ ಯಾವ ವಿಧಿಯಡಿಯಪ್ಪ ಅಂದ್ರೆ ಸರಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಇದೆಲ್ಲ, 32ನೇ ವಿಧಿಯಡಿ 5 ರಿಟ್ಗಳನ್ನು ಹೊರಡಿಸುತ್ತೆ ಸುಪ್ರೀಂ ಕೋರ್ಟ. ಹೀಗಾಗಿ 32ನೇ ವಿಧಿಯನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಕರೀತಾರೆ. ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು ಎಂದು ಕೂಡ ಕರೀತಾರೆ. ಯಾಕೆ ಉಲ್ಲಂಘನೆ ಅಂದರೆ ಅದನ್ನು ಅನುಷ್ಠಾನಗೊಳಿಸಲಿಕ್ಕೆ ಈ ವಿಧಿಯಡಿ ಅವಕಾಶ ನೀಡಲಾಗಿದೆ. ನೆಕ್ಸ್ಟ್ ಕ್ವಶನ್, ಸಾರ್ವಜನಿಕ ಉದ್ಯೋಗದಲ್ಲಿ ಸಮಾನ ಅವಕಾಶ ನೀಡಬೇಕು ಎಂದು ಯಾವ ವಿಧಿ ತಿಳಿಸುತ್ತದೆ? ಸಾರ್ವಜನಿಕ ಉದ್ಯೋಗದಲ್ಲಿ ಸಮಾನ ಅವಕಾಶ ನೀಡಬೇಕು ಎಂದು ಯಾವ ವಿಧಿ ತಿಳಿಸುತ್ತದೆ? ಆಪ್ಷನ್ ಎ 15ನೇ ವಿಧಿ, ಆಪ್ಷನ್ ಬಿ 16ನೇ ವಿಧಿ, ಆಪ್ಷನ್ ಸಿ 17ನೇ ವಿಧಿ, ಆಪ್ಷನ್ ಡಿ 18ನೇ ವಿಧಿ. ಸ್ನೇಹಿತರೆ, ಗೌರ್ಮೆಂಟ್ ನೌಕರಿಯಲ್ಲಿ ಎಲ್ಲರಿಗೂ ಈಕ್ವಾಲಿಟಿ ತೊಗೊಂಬರಿ ಅಂತೇಳಿ ಒಂದು ವಿಧಿ ಹೇಳಿದೆ. ಯಾವುದಪ್ಪ ಅಂದ್ರೆ ಸರಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಇದೆಯಲ್ಲ, 16. ಸಮಾನತೆ ಹಕ್ಕುದಲ್ಲಿ ಕಂಡುಬರುವ ವಿಧಿ 16 ಸಾರ್ವಜನಿಕ ಉದ್ಯೋಗದಲ್ಲಿ ಸಮಾನ ಅವಕಾಶನ ಕಲ್ಪಿಸಬೇಕಂತೇಳಿ ತಿಳಿಸಿಕೊಡುತ್ತದೆ. ಸ್ನೇಹಿತರೆ, ಇಲ್ಲಿಯವರೆಗೆ ವಿವಿಧ ಎಕ್ಸಾಮ್ಗಳಲ್ಲಿ ಕೇಳಿದಂಥ ಮೂಲಭೂತ ಹಕ್ಕುಗಳ ಮೇಲೆ ಪ್ರಮುಖ ಪ್ರಶ್ನೆಗಳ ಚರ್ಚೆ ಮಾಡಿವೆ ಸ್ನೇಹಿತರೆ. ಇನ್ನೂ ಹೆಚ್ಚಿನ ವಿಡಿಯೋಗಳಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಧನ್ಯವಾದಗಳು.